Hi students, welcome to Anu Educational Channel. 7ನೇ ತರಗತಿ ಗಣಿತ ಭಾಗ 1, ಅಧ್ಯಾಯ 3, ದತ್ತಾಂಶಗಳ ನಿರ್ವಹಣೆ. ಹಿಂದಿನ ವಿಡಿಯೋದಲ್ಲಿ ನಾವು ಅಭ್ಯಾಸ 3.1ರ ಎಲ್ಲ ಲೆಕ್ಕಗಳನ್ನು ಬಿಡಿಸಿದ್ದೇವೆ. ಈ ವಿಡಿಯೋದಲ್ಲಿ ಅಭ್ಯಾಸ 3.2ರ ಎಲ್ಲ ಪ್ರಶ್ನೆಗಳಿಗೆ ಉತ್ತರಿಸೋಣ. ಪ್ರಶ್ನೆ ನಂಬರ್ 1, ಗಣಿತದಲ್ಲಿ 15 ವಿದ್ಯಾರ್ಥಿಗಳು ಪಡೆದಿರುವ ಅಂಕಗಳು 25ಕ್ಕೆ ಮುಂದಿನಂತಿವೆ: 19, 25, 23, 20, 9, 20, 15, 10, 5, 16, 25, 20, 24, 12 ಮತ್ತು 20. ಈ ದತ್ತಾಂಶಗಳಿಗೆ ರೂಢಿ ಬೆಲೆ ಮತ್ತು ಮಧ್ಯಾಂಕ ಕಂಡುಹಿಡಿಯಿರಿ. ಅವೆರಡು ಒಂದೇ ಆಗಿದೆಯೇ ಎಂದು ಇಲ್ಲಿ ಕೇಳಲಾಗುತ್ತಿದೆ. ಇಲ್ಲಿ ಈಗ ನಾವು ಈ ದತ್ತಾಂಶಗಳಿಗೆ ರೂಢಿ ಬೆಲೆ ಮತ್ತು ಮಧ್ಯಾಂಕವನ್ನು ಕಂಡುಹಿಡಿಯಬೇಕು. ಇಲ್ಲಿ ನೀವು ರೂಢಿ ಬೆಲೆ ಎಂದರೆ ಇಲ್ಲಿ ಕೊಟ್ಟಿರುವ ದತ್ತಾಂಶದಲ್ಲಿ ಪುನರಾವರ್ತನೆಯಾಗಿರುವಂತಹ ಸಂಖ್ಯೆಗಳು, ಅಂದರೆ ಅತಿ ಹೆಚ್ಚು ಬಾರಿ ಪುನರಾವರ್ತನೆಯಾಗಿರುವಂತಹ ಸಂಖ್ಯೆಗಳನ್ನು ನಾವು ರೂಢಿ ಬೆಲೆ ಎಂದು ಕರೆಯುತ್ತೇವೆ. ಮಧ್ಯಾಂಕವನ್ನು ಕಂಡುಹಿಡಿಯುವಾಗ ನಾವು ಈ ದತ್ತಾಂಶಗಳನ್ನು ಏರಿಕೆ ಕ್ರಮದಲ್ಲಿ ಜೋಡಿಸಿ ಮಧ್ಯದಲ್ಲಿ ಬರುವ ಸಂಖ್ಯೆಯನ್ನು ನಾವು ಮಧ್ಯಾಂಕವೆಂದು ಗುರುತಿಸಬೇಕು. ಈಗ ಇಲ್ಲಿ ನಾವು ಅಂಕಗಳನ್ನು ಏರಿಕೆ ಕ್ರಮದಲ್ಲಿ ಬರೆಯೋಣ. 5, 9, 10, 12, 15, 16, 19, 20, 20, 20, 20, 23, 24, 25 ಮತ್ತು 25. ಈಗ ನಾವು ಮಧ್ಯಾಂಕವನ್ನು ಬರೆಯೋಣ. ಮಧ್ಯಾಂಕವೆಂದರೆ ಇಲ್ಲಿ ಮಧ್ಯದಲ್ಲಿ ಬರುವಂತಹ ಸಂಖ್ಯೆ. ಇಲ್ಲಿ ಒಟ್ಟು 15 ವಿದ್ಯಾರ್ಥಿಗಳು ಎಂದು ಕೊಟ್ಟಿದ್ದಾರೆ. ಅಂದರೆ ಇಲ್ಲಿ ನಾವು 15ರ ಮಧ್ಯ ಸಂಖ್ಯೆಯನ್ನಾಗಿ 8ನ್ನು ತೆಗೆದುಕೊಳ್ಳಬೇಕು. ಏಕೆಂದರೆ ಇಲ್ಲಿ 7 ಸಂಖ್ಯೆಗಳು 7 ಸಂಖ್ಯೆಗಳು 14 ಆಗಿದೆ. ಮಧ್ಯದಲ್ಲಿರುವ ಸಂಖ್ಯೆಯನ್ನು ಸೇರಿಸಿದಾಗ ನಮಗೆ 15 ಬರುತ್ತದೆ. ಆದ್ದರಿಂದ ಇಲ್ಲಿ ನಾವು 8ನೇ ಸಂಖ್ಯೆಯನ್ನು ಮಧ್ಯ ಸಂಖ್ಯೆ ಎಂದು ತೆಗೆದುಕೊಳ್ಳೋಣ. 1, 2, 3, 4, 5, 6, 7, 8. 8ನೇ ಸಂಖ್ಯೆ ಇಲ್ಲಿ ನಮಗೆ 20 ಸಿಕ್ಕಿದೆ. ಆದ್ದರಿಂದ ಇಲ್ಲಿ 20ನ್ನು ನಾವು ಮಧ್ಯಾಂಕವೆಂದು ತೆಗೆದುಕೊಳ್ಳಬೇಕು. ಇಲ್ಲಿ ಮಧ್ಯಾಂಕ ಎಂದರೆ ಮಧ್ಯದಲ್ಲಿರುವ ಸಂಖ್ಯೆ. ಆದ್ದರಿಂದ ಮಧ್ಯಾಂಕ ಈಕ್ವಲ್ಸ್ ಟು 20 ಎಂದು ನಾವು ಬರೆದಿದ್ದೇವೆ. ಇಲ್ಲಿ ಅತಿ ಹೆಚ್ಚು ಬಾರಿ ಪುನರಾವರ್ತನೆಯಾಗುವ ಸಂಖ್ಯೆ ರೂಢಿ ಬೆಲೆ. ಇಲ್ಲಿ ಅತಿ ಹೆಚ್ಚು ಬಾರಿ ಪುನರಾವರ್ತನೆಯಾಗಿರುವಂತಹ ಸಂಖ್ಯೆ 20 ಆಗಿದೆ. ಏಕೆಂದರೆ ಇಲ್ಲಿ 20 4 ಬಾರಿ ಪುನರಾವರ್ತನೆಗೊಂಡಿದೆ. ಆದ್ದರಿಂದ ಇಲ್ಲಿ ರೂಢಿ ಬೆಲೆ 20. ಇಲ್ಲಿ ಅವೆರಡು ಒಂದೇ ಆಗಿದೆಯೇ, ಅಂದರೆ ಮಧ್ಯಾಂಕ ಮತ್ತು ರೂಢಿ ಬೆಲೆ ಒಂದೇ ಆಗಿದೆಯೇ ಎಂದು ಕೇಳುತ್ತಿದ್ದಾರೆ. ಹೌದು, ಇಲ್ಲಿ ಮಧ್ಯಾಂಕ ಮತ್ತು ರೂಢಿ ಬೆಲೆ 20 ಮತ್ತು 20 ಆಗಿದೆ. ಆದ್ದರಿಂದ ನಾವು ಹೇಳಿಕೆಯನ್ನ ಬರೆಯಬೇಕು. ಹೌದು, ಮಧ್ಯಾಂಕ ಮತ್ತು ರೂಢಿ ಬೆಲೆ ಒಂದೇ ಆಗಿದೆ. ಪ್ರಶ್ನೆ ನಂಬರ್ 2, 11 ಆಟಗಾರರು ಒಂದು ಕ್ರಿಕೆಟ್ ಪಂದ್ಯದಲ್ಲಿ ಗಳಿಸಿದ ರನ್ಗಳು ಮುಂದಿನಂತಿವೆ: 6, 15, 120, 50, 100, 80, 10, 15, 8, 10, 15. ಈ ದತ್ತಾಂಶಗಳ ಸರಾಸರಿ, ಮಧ್ಯಾಂಕ ಮತ್ತು ರೂಢಿ ಬೆಲೆ ಕಂಡುಹಿಡಿಯಿರಿ. ಈ ಮೂರು ಒಂದೇ ಆಗಿವೆಯೇ ಎಂದು ಕೇಳುತ್ತಿದ್ದಾರೆ. ಇಲ್ಲಿ ನಾವು ಮಧ್ಯಾಂಕ ಮತ್ತು ರೂಢಿ ಬೆಲೆಯನ್ನು ವಿವರಿಸಿದ್ದೇವೆ. ಸರಾಸರಿ ಎಂದರೆ ನಾವು ಈ ಎಲ್ಲ ಸಂಖ್ಯೆಗಳನ್ನು ಕೂಡಿಸಿ ಇಲ್ಲಿರುವ ಎಲ್ಲ ಸಂಖ್ಯೆಗಳ ಅಂದರೆ 11 ಆಟಗಾರರನ್ನು ಕೊಡಲಾಗಿದೆ. ಆದ್ದರಿಂದ ಇಲ್ಲಿ ಈ ಎಲ್ಲ ಸಂಖ್ಯೆಗಳನ್ನು ಕೂಡಿಸಿ 11ರಿಂದ ನಾವು ಭಾಗಿಸಬೇಕು. ಈಗ ಸರಾಸರಿಯನ್ನು ಕಂಡುಹಿಡಿಯೋಣ. ಈಗ ನಾವು ಮೊದಲನೆಯದಾಗಿ ದತ್ತಾಂಶಗಳನ್ನು ಏರಿಕೆ ಕ್ರಮದಲ್ಲಿ ಬರೆಯಬೇಕು. 6, 8, 10, 10, 15, 15, 15, 50, 80, 100, 120. ಈಗ ನಾವು ಮೊದಲನೆಯದಾಗಿ ಸರಾಸರಿಯನ್ನು ಕಂಡುಹಿಡಿಯುತ್ತಿದ್ದೇವೆ. ಸರಾಸರಿ ಈಕ್ವಲ್ಸ್ ಟು ಒಟ್ಟು ರನ್ಗಳು ಡಿವೈಡೆಡ್ ಬೈ 11. ಈಗ ನಾವು ಇಲ್ಲಿ ಕೊಟ್ಟಿರುವಂತಹ ಎಲ್ಲ ಸಂಖ್ಯೆಗಳನ್ನು ಕೂಡಿಸಬೇಕು. ಅಂದರೆ 6 + 8 + 10 + 10 + 15 + 15 + 50 + 80 + 100 + 120 ಡಿವೈಡೆಡ್ ಬೈ 11. ಈಗ ನಾವು ಈ ಎಲ್ಲ ಸಂಖ್ಯೆಗಳನ್ನು ಕೂಡಿಸೋಣ. ಇಲ್ಲಿ ಆ ಎಲ್ಲ ಸಂಖ್ಯೆಗಳನ್ನು ಕೂಡಿಸಿದಾಗ ನಮಗೆ 429 ಬಂದಿದೆ. 429 ಡಿವೈಡೆಡ್ ಬೈ 11. ಈಗ ನಾವು 11ರಿಂದ 429ನ್ನು ಭಾಗಿಸಿದಾಗ 39 ಭಾಗಲಬ್ಧ ಬರುತ್ತದೆ. ಆದ್ದರಿಂದ ಇಲ್ಲಿ ನಮಗೆ ಸರಾಸರಿ 39. ಈಗ ನಾವು ಮಧ್ಯಾಂಕವನ್ನು ಮಧ್ಯದ ಸಂಖ್ಯೆಯನ್ನು ತೆಗೆದುಕೊಳ್ಳಬೇಕು. ಮಧ್ಯಾಂಕವನ್ನು 15 ಎಂದು ನಾವು ತೆಗೆದುಕೊಂಡಿದ್ದೇವೆ. ಇಲ್ಲಿ ನೀವು ನೋಡಬಹುದು, 11 ಆಟಗಾರರು ಎಂದರೆ 5 ಮತ್ತು 5 ಸಂಖ್ಯೆಯನ್ನು ನಾವು ಮೊದಲು ಕೊನೆಯಲ್ಲಿ ಇರಿಸಿ ಮಧ್ಯದ ಸಂಖ್ಯೆಯನ್ನು ತೆಗೆದುಕೊಳ್ಳಬೇಕು. 1, 2, 3, 4, 5. ಇಲ್ಲಿ 1, 2, 3, 4, 5. ಆದ್ದರಿಂದ ಇಲ್ಲಿ ನಾವು ಮಧ್ಯದಲ್ಲಿ 15 ಎನ್ನುವ ಸಂಖ್ಯೆಯನ್ನು ತೆಗೆದುಕೊಳ್ಳುತ್ತೇವೆ. 15 ಇದು ಮಧ್ಯಾಂಕವಾಗಿದೆ. ಇಲ್ಲಿ ನೀವು ರೂಢಿ ಬೆಲೆಯನ್ನು ಕೂಡ ನೋಡಿಕೊಳ್ಳಿ. ರೂಢಿ ಬೆಲೆ ಕೂಡ ಇಲ್ಲಿ ಅತಿ ಹೆಚ್ಚು ಬಾರಿ ಪುನರಾವರ್ತನೆಯಾಗಿರುವ ಸಂಖ್ಯೆ 15 ಆಗಿದೆ. ಆದ್ದರಿಂದ ರೂಢಿ ಬೆಲೆ ಮತ್ತು ಮಧ್ಯಾಂಕಗಳು 15. ಆದ್ದರಿಂದ ಮಧ್ಯಾಂಕ ಈಕ್ವಲ್ಸ್ ಟು 15, ಮಧ್ಯದಲ್ಲಿರುವ ಸಂಖ್ಯೆ, ರೂಢಿ ಬೆಲೆ ಈಕ್ವಲ್ಸ್ ಟು 15, ಅತಿ ಹೆಚ್ಚು ಬಾರಿ ಪುನರಾವರ್ತನೆಯಾದ ಸಂಖ್ಯೆ ಎಂದು ನಾವು ಬರೆದಿದ್ದೇವೆ. ಇಲ್ಲಿ ಸರಾಸರಿ, ಮಧ್ಯಾಂಕ ಮತ್ತು ರೂಢಿ ಬೆಲೆಗಳು ಒಂದೇ ಆಗಿವೆಯೇ ಎಂದು ಪ್ರಶ್ನೆಯಲ್ಲಿ ಕೇಳಿದ್ದರು. ಈಗ ನಾವು ಉತ್ತರದಲ್ಲಿ ಸರಾಸರಿ, ಮಧ್ಯಾಂಕ ಮತ್ತು ರೂಢಿ ಬೆಲೆ ಒಂದೇ ಆಗಿಲ್ಲವೆಂದು ತೆಗೆದುಕೊಂಡಿದ್ದೇವೆ. ಇಲ್ಲಿ ಮಧ್ಯಾಂಕ ಮತ್ತು ರೂಢಿ ಬೆಲೆ ಮಾತ್ರ ಒಂದೇ ಆಗಿದೆ, ಆದರೆ ಸರಾಸರಿ ಒಂದೇ ಆಗಿಲ್ಲ. ಆದ್ದರಿಂದ ಸರಾಸರಿ, ಮಧ್ಯಾಂಕ ಮತ್ತು ರೂಢಿ ಬೆಲೆ ಒಂದೇ ಆಗಿಲ್ಲ ಎಂದು ನಾವು ಬರೆಯಬೇಕು. ಪ್ರಶ್ನೆ ನಂಬರ್ 3, ಒಂದು ತರಗತಿಯ 15 ವಿದ್ಯಾರ್ಥಿಗಳ ತೂಕ ಕೆಜಿಗಳಲ್ಲಿ ಇಂತಿವೆ: 38, 42, 35, 37, 45, 50, 32, 43, 43, 40, 36, 38, 43, 38 ಮತ್ತು 47. ಇಲ್ಲಿ ನಾವು ಈಗ ಕೊಡಲಾಗಿರುವ ಎರಡು ಪ್ರಶ್ನೆಗಳಿಗೆ ಉತ್ತರಿಸೋಣ. ಮೊದಲನೇ ಪ್ರಶ್ನೆ, ಈ ದತ್ತಾಂಶದ ರೂಢಿ ಬೆಲೆ ಮತ್ತು ಮಧ್ಯಾಂಕವನ್ನು ಕಂಡುಹಿಡಿಯಿರಿ. ಎರಡನೇ ಪ್ರಶ್ನೆ, ಒಂದಕ್ಕಿಂತ ಹೆಚ್ಚು ರೂಢಿ ಬೆಲೆ ಇದೆಯೇ ಎಂದು ಕೇಳುತ್ತಿದ್ದಾರೆ. ಈಗ ನಾವು ಮೊದಲನೆಯದಾಗಿ ಈ ದತ್ತಾಂಶದ ರೂಢಿ ಬೆಲೆ ಮತ್ತು ಮಧ್ಯಾಂಕವನ್ನು ಕಂಡುಹಿಡಿಯೋಣ.
ಈಗ ನಾವು ಮೊದಲನೆಯದಾಗಿ ಈ ಎಲ್ಲ ಸಂಖ್ಯೆಗಳನ್ನು ಏರಿಕೆ ಕ್ರಮದಲ್ಲಿ ಬರೆದುಕೊಳ್ಳಬೇಕು. ಏರಿಕೆ ಕ್ರಮದಲ್ಲಿ ಬರೆದಾಗ 32, 35, 36, 37, 38, 38, 38, 40, 42, 43, 43, 43, 45, 47 ಮತ್ತು 50 ಆಗಿದೆ. ಈಗ ನಾವು ರೂಢಿ ಬೆಲೆಯನ್ನು ನೋಡಬೇಕು. ಅತಿ ಹೆಚ್ಚು ಬಾರಿ ಪುನರಾವರ್ತನೆಯಾಗಿರುವ ಸಂಖ್ಯೆಗಳು ಇಲ್ಲಿ 38 ಮತ್ತು 43 ಆಗಿವೆ. ಏಕೆಂದರೆ ಈ ಎರಡೂ ಸಂಖ್ಯೆಗಳು ಮೂರು ಮೂರು ಬಾರಿ ಪುನರಾವರ್ತನೆಗೊಂಡಿವೆ. ಆದ್ದರಿಂದ ಇಲ್ಲಿ 38 ಮತ್ತು 43 ಎಂದು ನಾವು ರೂಢಿ ಬೆಲೆಯನ್ನು ತೆಗೆದುಕೊಂಡಿದ್ದೇವೆ. ಮಧ್ಯಾಂಕ ಇಲ್ಲಿ 40 ಆಗಿದೆ. ಇಲ್ಲಿ 15 ವಿದ್ಯಾರ್ಥಿಗಳು ಎಂದರೆ 7 7, ಈ 2 7 7 ಸಂಖ್ಯೆಗಳನ್ನು ಬಿಟ್ಟು ನಾವು ಮಧ್ಯದ ಸಂಖ್ಯೆಯನ್ನು ತೆಗೆದುಕೊಳ್ಳಬೇಕು. ಅಂದರೆ 8ನೇ ಸಂಖ್ಯೆ ನಮಗೆ ಮಧ್ಯಾಂಕವಾಗಿದೆ. ಆದ್ದರಿಂದ ಇಲ್ಲಿ ಮಧ್ಯಾಂಕ ಈಕ್ವಲ್ಸ್ ಟು 40. ಎರಡನೇ ಪ್ರಶ್ನೆ, ಒಂದಕ್ಕಿಂತ ಹೆಚ್ಚು ರೂಢಿ ಬೆಲೆ ಇದೆಯೇ ಎಂದು ಕೇಳುತ್ತಿದ್ದಾರೆ. ಇಲ್ಲಿ ನಾವು 2 ರೂಢಿ ಬೆಲೆಗಳನ್ನು ತೆಗೆದಿದ್ದೇವೆ. ಆದ್ದರಿಂದ ಹೌದು, ಇಲ್ಲಿ 2 ರೂಢಿ ಬೆಲೆ ಇದೆ ಎಂದು ನಾವು ಬರೆಯಬೇಕು. ಪ್ರಶ್ನೆ ನಂಬರ್ 4, ಈ ದತ್ತಾಂಶದ ಮಧ್ಯಾಂಕ ಮತ್ತು ರೂಢಿ ಬೆಲೆ ಕಂಡುಹಿಡಿಯಿರಿ. ಇಲ್ಲಿ 13, 16, 12, 14, 19, 12, 14, 13 ಮತ್ತು 14. ಇಲ್ಲಿ ಈ ಸಂಖ್ಯೆಗಳ ಮಧ್ಯಾಂಕ ಮತ್ತು ರೂಢಿ ಬೆಲೆಗಳನ್ನು ಈಗ ನಾವು ಕಂಡುಹಿಡಿಯೋಣ. ಇಲ್ಲಿ ಈಗ ನಾವು ರೂಢಿ ಬೆಲೆ ಮತ್ತು ಮಧ್ಯಾಂಕವನ್ನು ಕಂಡುಹಿಡಿಯುವಾಗ ಏರಿಕೆ ಕ್ರಮದಲ್ಲಿ ದತ್ತಾಂಶಗಳನ್ನು ಬರೆದುಕೊಳ್ಳಬೇಕು. ಏರಿಕೆ ಕ್ರಮದಲ್ಲಿ ಬರೆದಾಗ 12, 12, 13, 13, 14, 14, 14, 16 ಮತ್ತು 19. ಈಗ ನಾವು ಇಲ್ಲಿ ಮಧ್ಯಾಂಕವನ್ನು ಕಂಡುಹಿಡಿಯುವಾಗ ಇಲ್ಲಿ 1, 2, 3, 4, 5, 6, 7, 8, 9 ಸಂಖ್ಯೆಗಳನ್ನು ಕೊಡಲಾಗಿದೆ. 9 ಸಂಖ್ಯೆ ಎಂದರೆ ನಾವು 4 4 ಈ ರೀತಿಯಾಗಿ ಎರಡು ಕಡೆಗಳಲ್ಲಿ 4 4 ಸಂಖ್ಯೆ ಬಿಟ್ಟು ಮಧ್ಯದಲ್ಲಿರುವ ಐದನೇ ಸಂಖ್ಯೆಯನ್ನು ತೆಗೆದುಕೊಳ್ಳಬೇಕು. ಇಲ್ಲಿ ಐದನೇ ಸಂಖ್ಯೆ 1, 2, 3, 4, 5, 14 ಬಂದಿದೆ. ಆದ್ದರಿಂದ ಇಲ್ಲಿ ಮಧ್ಯಾಂಕ 14 ಎಂದು ನಾವು ತೆಗೆದುಕೊಳ್ಳಬೇಕು. 14 ಇದು ಮಧ್ಯದಲ್ಲಿರುವ ಸಂಖ್ಯೆ, ಆದ್ದರಿಂದ ನಾವು ಮಧ್ಯಾಂಕವೆಂದು ಕರೆಯುತ್ತೇವೆ. ಇಲ್ಲಿ ಈಗ ನಾವು ರೂಢಿ ಬೆಲೆಯನ್ನು ಕಂಡುಹಿಡಿಯುವಾಗ ಅತಿ ಹೆಚ್ಚು ಬಾರಿ ಪುನರಾವರ್ತನೆಯಾಗಿರುವಂತಹ ಸಂಖ್ಯೆಯನ್ನು ಗಮನಿಸಬೇಕಾಗಿದೆ. ಇಲ್ಲಿ ಅತಿ ಹೆಚ್ಚು ಬಾರಿ ಪುನರಾವರ್ತನೆಯಾಗಿರುವಂತಹ ಸಂಖ್ಯೆ 14, ಏಕೆಂದರೆ 12 ಮತ್ತು 13 ಇವು ಎರಡೆರಡು ಬಾರಿ ಪುನರಾವರ್ತನೆಗೊಂಡಿದೆ. 14 ಇದು 3 ಬಾರಿ ಪುನರಾವರ್ತನೆಯಾದ್ದರಿಂದ ಅತಿ ಹೆಚ್ಚು ಬಾರಿ ಪುನರಾವರ್ತನೆಯಾಗಿರುವ ಸಂಖ್ಯೆ ಇಲ್ಲಿ 14 ಆಗಿದೆ. ಆದ್ದರಿಂದ ರೂಢಿ ಬೆಲೆಯನ್ನಾಗಿ ನಾವು 14 ತೆಗೆದುಕೊಳ್ಳಬೇಕು. ಇಲ್ಲೂ ಕೂಡ ಮಧ್ಯಾಂಕ ಮತ್ತು ರೂಢಿ ಬೆಲೆ ಒಂದೇ ಆಗಿದೆ.
ಪ್ರಶ್ನೆ ನಂಬರ್ 5, ಹೇಳಿಕೆಗಳು ಸರಿಯೋ ಅಥವಾ ತಪ್ಪೋ ತಿಳಿಸಿ. ಮೊದಲನೇ ಪ್ರಶ್ನೆ, ರೂಢಿ ಬೆಲೆಯು ಯಾವಾಗಲೂ ದತ್ತಾಂಶದಲ್ಲಿರುವ ಒಂದು ಸಂಖ್ಯೆ. ಇಲ್ಲಿ ರೂಢಿ ಬೆಲೆಯು ಯಾವಾಗಲೂ ದತ್ತಾಂಶದಲ್ಲಿರುವ ಸಂಖ್ಯೆಯೇ ಆಗಿರುತ್ತದೆ. ಇಲ್ಲಿ ಎಲ್ಲ ಪ್ರಶ್ನೆಗಳಲ್ಲಿ ನೀವು ನೋಡಬಹುದು, ಕೊಟ್ಟಿರುವ ದತ್ತಾಂಶಗಳಲ್ಲೇ ನಾವು ರೂಢಿ ಬೆಲೆಯನ್ನು ಅಂದರೆ ಅತಿ ಹೆಚ್ಚು ಬಾರಿ ಪುನರಾವರ್ತನೆಯಾಗಿರುವಂತಹ ಸಂಖ್ಯೆಗಳನ್ನು ತೆಗೆದುಕೊಳ್ಳುತ್ತೇವೆ. ಆದ್ದರಿಂದ ರೂಢಿ ಬೆಲೆ ಯಾವಾಗಲೂ ದತ್ತಾಂಶದಲ್ಲಿರುವ ಸಂಖ್ಯೆಯೇ ಆಗಿದೆ. ಆದ್ದರಿಂದ ಸರಿ ಎಂದು ತೆಗೆದುಕೊಳ್ಳೋಣ. ಪ್ರಶ್ನೆ ನಂಬರ್ 2, ಸರಾಸರಿಯು ದತ್ತಾಂಶದ ಒಂದು ಸಂಖ್ಯೆಯಾಗಿರುತ್ತದೆ. ಇಲ್ಲಿ ಇದೇ ಸಂಖ್ಯೆಯನ್ನು ನಾವು ತೆಗೆದುಕೊಂಡಾಗ ಸರಾಸರಿ ಎನ್ನುವುದು ದತ್ತಾಂಶದ ಸಂಖ್ಯೆಯಾಗಿರುವುದಿಲ್ಲ. ಏಕೆಂದರೆ ಇಲ್ಲಿ ನಾವು ಎಲ್ಲ ಸಂಖ್ಯೆಗಳನ್ನು ಕೂಡಿಸಿ ಇಲ್ಲಿರುವ ಸಂಖ್ಯೆಗಳಿಂದ ನಾವು ಭಾಗಿಸುತ್ತೇವೆ. ಅಂದರೆ ಇಲ್ಲಿ 1, 2, 3, 4, 5, 6, 7, 8, 9 ಈ ರೀತಿಯಾಗಿ ನಾವು ಉದಾಹರಣೆಯಾಗಿ ಈ ಸಂಖ್ಯೆಗಳನ್ನು ತೆಗೆದುಕೊಂಡಾಗ ಇಲ್ಲಿರುವ 9 ಸಂಖ್ಯೆಗಳನ್ನು ಕೂಡಿಸಿ ನಾವು 9 ಎನ್ನುವ ಸಂಖ್ಯೆಯಿಂದ ಭಾಗಿಸಿದಾಗ ಬರುವಂತಹ ಭಾಗಲಬ್ಧ ನಮಗೆ ಸರಾಸರಿಯಾಗಿರುತ್ತದೆ. ಆದ್ದರಿಂದ ಇಲ್ಲಿ ಸರಾಸರಿ ದತ್ತಾಂಶದಲ್ಲಿರುವ ಸಂಖ್ಯೆಯಾಗಿರುವುದಿಲ್ಲ. ಆದ್ದರಿಂದ ಇಲ್ಲಿ ನಾವು ತಪ್ಪು ಎಂದು ತೆಗೆದುಕೊಳ್ಳಬೇಕು. ಪ್ರಶ್ನೆ ನಂಬರ್ 3, ಮಧ್ಯಾಂಕ ಯಾವಾಗಲೂ ದತ್ತಾಂಶಗಳಲ್ಲಿನ ಒಂದು ಸಂಖ್ಯೆ ಆಗಿರುತ್ತದೆ. ಇಲ್ಲಿ ಮಧ್ಯಾಂಕವನ್ನು ನಾವು ದತ್ತಾಂಶದಲ್ಲೇ ಹುಡುಕುತ್ತೇವೆ. ಅಂದರೆ ಏರಿಕೆ ಕ್ರಮದಲ್ಲಿ ಜೋಡಿಸಿದಾಗ ಮಧ್ಯದಲ್ಲಿ ಬರುವಂತಹ ಸಂಖ್ಯೆಯನ್ನು ನಾವು ಮಧ್ಯಾಂಕವೆಂದು ತೆಗೆದುಕೊಳ್ಳುತ್ತೇವೆ. ಆದ್ದರಿಂದ ಇಲ್ಲಿ ಈ ಹೇಳಿಕೆ ಸರಿಯಾಗಿದೆ. ಮಧ್ಯಾಂಕ ಯಾವಾಗಲೂ ದತ್ತಾಂಶದಲ್ಲಿರೋ ಒಂದು ಸಂಖ್ಯೆಯಾಗಿರುತ್ತದೆ. ಇಲ್ಲಿ ಸರಿ ಎಂದು ತೆಗೆದುಕೊಳ್ಳೋಣ. ಪ್ರಶ್ನೆ ನಂಬರ್ 4, 6, 4, 3, 8, 9, 12, 13, 9 ಈ ದತ್ತಾಂಶಗಳ ಸರಾಸರಿ 9 ಆಗಿದೆ ಎಂದು ಕೊಟ್ಟಿದ್ದಾರೆ. ಈಗ ನಾವು ಈ ದತ್ತಾಂಶಗಳ ಸರಾಸರಿಯನ್ನು ಕಂಡುಹಿಡಿದು ಇಲ್ಲಿ ಸರಾಸರಿ 9 ಹೌದೋ ಅಲ್ಲವೋ ಎಂದು ಕಂಡುಹಿಡಿಯಬೇಕು. ಇಲ್ಲಿ ನಾವು ಈಗ ಈ ಸಂಖ್ಯೆಗಳ ಸರಾಸರಿಯನ್ನು ಕಂಡುಹಿಡಿದಿದ್ದೇವೆ. ಸರಾಸರಿ ಎಂದರೆ ಇಲ್ಲಿರುವ ಎಲ್ಲ ಸಂಖ್ಯೆಗಳನ್ನು ಈಗ ನಾವು ಕೂಡಿಸಬೇಕು. 6 + 4 + 3 + 8 + 9 + 12 + 13 + 9 ಡಿವೈಡೆಡ್ ಬೈ ಇಲ್ಲಿ 1, 2, 3, 4, 5, 6, 7, 8 ಸಂಖ್ಯೆಗಳಿವೆ. ಆದ್ದರಿಂದ 8ರಿಂದ ನಾವು ಭಾಗಿಸಬೇಕು. ಇಲ್ಲಿ ಈ ಎಲ್ಲ ಸಂಖ್ಯೆಗಳನ್ನು ಕೂಡಿಸಿದಾಗ ನಮಗೆ ಉತ್ತರ 64 ಬರುತ್ತಿದೆ. 64 ಡಿವೈಡೆಡ್ ಬೈ 8. ಇಲ್ಲಿ 8 ಒಂದ್ಲೆ 8 ಎಂಟ್ಲೆ 64. ಅಂದರೆ ನಾವು ಸರಾಸರಿಯನ್ನಾಗಿ ಇಲ್ಲಿ 8 ಪಡೆಯುತ್ತಿದ್ದೇವೆ. ಇಲ್ಲಿ ಈ ದತ್ತಾಂಶಗಳ ಸರಾಸರಿ 9 ಆಗಿದೆ ಎಂದು ಹೇಳುತ್ತಿದ್ದಾರೆ. ಆದ್ದರಿಂದ ಈ ದತ್ತಾಂಶಗಳ ಸರಾಸರಿ 9 ಆಗಿದೆ. ಇದು ತಪ್ಪು ಉತ್ತರವಾಗಿದೆ. ಆದ್ದರಿಂದ ತಪ್ಪು ಎಂದು ನಾವು ಬರೆಯಬೇಕು. ಈ ವಿಡಿಯೋದಲ್ಲಿ ನಾವು ದತ್ತಾಂಶಗಳ ನಿರ್ವಹಣೆ ಪಾಠದ ಅಭ್ಯಾಸ 3.2ರ ಎಲ್ಲ ಪ್ರಶ್ನೆಗಳಿಗೆ ಉತ್ತರಿಸಿದ್ದೇವೆ. ಮುಂದಿನ ವಿಡಿಯೋದಲ್ಲಿ ಅಭ್ಯಾಸ 3.3ರ ಎಲ್ಲ ಪ್ರಶ್ನೆಗಳಿಗೆ ಉತ್ತರಿಸೋಣ.
ನಮ್ಮ ಚಾನೆಲ್ನ ಎಲ್ಲ ಹೊಸ ವಿಡಿಯೋಗಳಿಗಾಗಿ Anu Educational Channel ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವ ಬೆಲ್ ಐಕಾನ್ ಪ್ರೆಸ್ ಮಾಡಿ.